ಹಾಯ್ ಎಲ್ರಿಗೂ ನಮಸ್ಕಾರ, this is Sushmita Keerthi Prasad. ಇವತ್ತು ನಾವೆಲ್ಲ ಸಿಂಪಲ್ ಆಗಿ ಮೆಹಂದಿ ಹಾಕೋತಾ ಇದ್ದೀವಿ. ಅದು ಯಾಕೆ ಏನು ಅಂತ ಮುಂದೆ ವಿಡಿಯೋದಲ್ಲಿ ನೋಡೋಣ ಬನ್ನಿ. So welcome to Sukee YouTube channel. Okay, ಯಾಕಪ್ಪ ನಾವು ಮೆಹಂದಿ ಹಾಕೋತಾ ಇದ್ದೀವಿ ಅಂದರೆ ನಮ್ಮ ಚಿಕ್ಕಪ್ಪನ ಮಗನ ಮದುವೆ ಇದೆ, ಅಂದರೆ ಗ್ರ್ಯಾಂಡಾಗಿ ಏನಲ್ಲ ಸಿಂಪಲಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವೇ ಮೆಹಂದಿ ಹಾಕೋತಾ ಇದ್ದೀವಿ. ನಮ್ಮ ಚಿಕ್ಕಪ್ಪನ ಮಗಳು ಇಲ್ಲೇ ಇರೋದ್ರಿಂದ ಅವರು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಮನೆಗೆ ಬಂದಿದ್ದಾರೆ. ನಾನು ನಂಗೆ ಅಷ್ಟೊಂದು ಬರುತ್ತೆ ಅಂತಲ್ಲ, ಸ್ವಲ್ಪ ಫೋನ್ ನೋಡಿಕೊಂಡು ಇಲ್ಲ ಡಿಸೈನ್ಸ್ ನೋಡಿಕೊಂಡು ಹಂಗೋ ಹಿಂಗೋ ಹಾಕ್ತಾ ಇರ್ತೀನಿ. ಇದು ರೈಟ್ ಹ್ಯಾಂಡ್ ಇದೆಯಲ್ಲ, ಅದು ನಮ್ಮ ಅಕ್ಕ ಹಾಕಿರೋದು. ಅಂದರೆ ನಿಮಗೆ ಇದು ಲೆಫ್ಟ್ ಸೈಡ್ ಕಾಣಿಸುತ್ತೆ ಅನಿಸುತ್ತೆ, ಆ ರೈಟ್ ಹ್ಯಾಂಡ್ಗೆ ಹಾಕಿರೋದು ನಮ್ಮ ಅಕ್ಕ. ಅವಳು ಮೊದಲೆಲ್ಲ ಚೆನ್ನಾಗಿ ಹಾಕ್ತಿದ್ಲು, ಬಟ್ ಇವಾಗ ಟಚ್ ಬಿಟ್ಟೋಗಿರೋದ್ರಿಂದ ನೋಡಿ ಹೆಂಗೆ ಕಚಾಪಿಚಿ ಹಾಕಿದ್ದಾಳೆ ಅಂತ. ನಂದು ಚೆನ್ನಾಗಿದೆ ಅಂತ ನನ್ನ ಅವ್ರಿಗೆ ಹೋಲಿಸ್ಕೊಂಡೆ ತುಂಬ ಚೆನ್ನಾಗೇ ಹಾಕಿದ್ದೀನಿ ಅಂತ ಅನಿಸುತ್ತೆ. ಸೊ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ ನಾನು. ಅದು ಅವಳಿಗೂ ಇಷ್ಟ ಆಯಿತು, ನಮ್ಮ ಚಿಕ್ಕಪ್ಪನ ಮಗಳಿಗೆ. ನೋಡಿ ಯಾವ್ದು ಚೆನ್ನಾಗಿದೆ ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ. ಪಾಪು ಮಲಗಿದ್ದಾಗ ಬೇಗ ಬೇಗ ಹಾಕೋಣ ಅಂದ್ಕೊಂಡೆ, ಬಟ್ ಅವನು ಎದ್ಬಿಟ್ಟ, ಅದಕ್ಕೆ ಪೂರ್ತಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಮಾಮೂಲಿ ಬೆರಳತ್ರ ಎಲ್ಲ ಶೇಡ್ ನಾನೇ ಮಾಡ್ಕೋತೀನಿ, ಖಾಲಿ ಬಿಡು ಅಂದಿದ್ರು. ಸೊ ಹಾಗಾಗಿ ಅದು ಖಾಲಿ ಬಿಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ ಈ ಮೆಹಂದಿ, ಇದು ನೋಡ್ತಾ ಇದ್ದರೆ ನಿಮಗೆ ಹಳೇದೆಲ್ಲ ನೆನಪಾಗುತ್ತೆ ಅನಿಸುತ್ತೆ. ಇದು ನಮ್ಮ ಹಳೇ ಕಾಲದಲ್ಲಿ ಅಂದರೆ ನಮ್ಮಮ್ಮ ಅವಾಗ ಎಲ್ಲ ಮೆಹಂದಿ ಹಾಕೊಡಮ್ಮ ಅಂತ ಎತ್ಕೊಂಡೋಗಿ ಕೊಟ್ಟರೆ ಇದೇ ಡಿಸೈನ್ ಹಾಕೋರು. ಯಾರ್ಯಾರು ಈ ಡಿಸೈನ ಚಿಕ್ಕ ವಯಸ್ಸಲ್ಲಾಗಲಿ ಇವಾಗಲಿ ಹಾಕ್ಕೊಂಡಿದ್ದೀರಾ, ಇದು ಯಾರಿಗೆಲ್ಲ ನೆನಪಿದೆ ಅವರು ನಿಮ್ಮ ಮೆಮೊರೀಸ್ನ ಶೇರ್ ಮಾಡ್ಕೊಳ್ಳಿ, ನನಗೂ ಖುಷಿಯಾಗುತ್ತೆ. ಸೊ ನಿಜ ಇದೆಲ್ಲ ಈ ಥರ ಈ ಲೈನ್ಸ್ ಲೈನ್ಸ್ದು ಮೆಹಂದಿ ಹಾಕೋಬೇಕಾದ್ರೆ ನಮ್ಮ ಅಮ್ಮನೇ ನೆನಪಾಗ್ತಾಯಿದ್ರು. ನಾನು ಮಾಮೂಲಿ ಡಿಸೈನ್ಸೇ ಹಾಕೋಬೋದಿತ್ತು, ಬಟ್ ನನಗೆ ಗೊತ್ತಿತ್ತು ಪಾಪು ಬಿಡಲ್ಲ ಹಾಕೊಳ್ಳೋಕ್ಕೆ ಅಂತ. ಹಾಗಾಗಿ ನಾನು ಹಾಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಬಂದಿದ್ರಲ್ಲ, ಹಂಗೆ ನಮ್ಮ ಅಪ್ಪ ಅಮ್ಮ ಬಗ್ಗೆ ಎಲ್ಲ ಮಾತಾಡ್ತಾ ಅವ್ರು ನೆನಪಾಗಿ ಹಿಂಗೆ ಸಿಂಪಲ್ಲಾಗಿ ಅವ್ರದ್ದು ಹಾಕ್ತಿದ್ರಲ್ಲ ಆ ಥರ ನೆನೆಸ್ಕೊಂಡು ಹಾಕೋತಾ ಇದ್ದೀನಿ. ನೋಡಿ ಫೈನಲಾಗಿ ಹಿಂಗೆ ಬಂದಿದೆ. ನಿಜ ತುಂಬಾ ಇಷ್ಟ ಆಯಿತು ನನಗೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಹಳೇದನ್ನೆಲ್ಲ ಮರಿಬಾರ್ದು ಅಂತಾರಲ್ಲ, ಸೊ ಹಾಗೆ ನೋಡಿ. ನಾನು ಹೇಳಿಲ್ವಾ ನನ್ನ ಮಗ ಬಿಡಲ್ಲ ಅಂತ. ಸೊ ಒಂದು 10 ನಿಮಿಷನೂ ಬಿಟ್ಟಿಲ್ಲ ಅವನು. ಸ್ವಲ್ಪ ಡ್ರೈ ಆದ ತಕ್ಷಣ ವಾಶ್ ಮಾಡ್ತಾಯಿದ್ದೀನಿ. ಇದು ಇವಾಗ ನಿಮಗೆ ಲೈಟ್ ಆರೆಂಜಾಗಿ ಕಾಣಿಸ್ಬೋದು, ಬಟ್ ನಾನು ಮಾರ್ನಿಂಗ್ ಎದ್ದು ನೋಡೋ ಅಷ್ಟರಲ್ಲಿ ತುಂಬಾ ಡಾರ್ಕ್ ಆಗಿತ್ತು. ನಿಜ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಓಕೆ, ಇದು ನೆಕ್ಸ್ಟು ಮಾರ್ನಿಂಗು ನಾವು ಮದುವೆಗೆ ಹೋಗ್ತಾ ಇದ್ದೀವಲ್ಲ ಅದು. ಏನು ಹಿಂಗೆ ಹೋಗ್ತಾ ಇದ್ದಾರೆ ಮದುವೆಗೆ ಅಂತ ಅಂದ್ಕೊಬೇಡಿ, ಯಾಕೆಂದರೆ ನಾವು ಗಾಡೀಲಿ ಹೋಗ್ತಾ ಇರೋದ್ರಿಂದ ಗ್ರ್ಯಾಂಡ್ ಡ್ರೆಸ್ ಆಗಲಿ ಇಲ್ಲ ಸೀರೆ ಆಗಲಿ ಅಷ್ಟು ದೂರ ಹಾಕ್ಕೊಂಡು ಟ್ರಾವೆಲ್ ಮಾಡೋಕ್ಕಾಗಲ್ಲ. ಅದರಲ್ಲೂ ಪಾಪು ಇರೋದ್ರಿಂದ ಅಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ಒಂದು ಪ್ಲಾಜಾ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಬಟ್ಟೆ ಬಗ್ಗೆ ಯಾರು ಏನು ಅನ್ಕೋತಾರೆ ಅನ್ನೋದು ಮುಖ್ಯ ಅಲ್ಲ, ಆ ಬಟ್ಟೆ ನಿಮಗೆ ಎಷ್ಟು ಕಂಫರ್ಟಬಲ್ ಆಗಿದೆ ಮತ್ತು ಅದು ನಿಮಗೆ ಹೇಗೆ ಹೊಂದ್ಕೊಳ್ಳುತ್ತೆ ಅನ್ನೋದು ತುಂಬಾ ಮುಖ್ಯ. ಹೋಗ್ತಾ ಹೋಗ್ತಾ ರೋಡಲ್ಲಂತೂ ನಿಜ ತುಂಬಾ ಚೆನ್ನಾಗಿತ್ತು. ಆ ಕಲರ್ ಕಲರ್ ಫ್ಲವರ್ಸು ಅದೆಲ್ಲ ನಮಗೆ welcome ಮಾಡೋ ಥರ ಫೀಲ್ ಆಗ್ತಿತ್ತು ನನಗೆ. ನಿಜ ತುಂಬಾ ಚೆನ್ನಾಗಿತ್ತು. ಕಣ್ಣಿಗಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಅದು ಕಲರ್ಸು. ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಈ ರೋಡ್ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ಯಾವುದು ಅಂತ. ಬಟ್ ಇದು ನನಗಂತೂ ಯಾವುದೋ ಊಟಿಗೋ ಇಲ್ಲ ಚಿಕ್ಕಮಂಗ್ಳೂರಿಗೋ ಹೋಗಿದ್ದೀನಿ ಅನ್ನೋ ಫೀಲ್ ಬರ್ತಾಯಿತ್ತು. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿತ್ತು, ಮತ್ತು ಅದ್ರ ಜೊತೆಗೆ ಆ ಉದ್ದ ಉದ್ದ ಮರಗಳು, ಮತ್ತು ನೋಡಿ ಆ ವೆದರ್ಗೂ ಆ ಕಡೆ ಈ ಕಡೆ ಮರಗಳಿಗೂ ನಿಜ ಯಾವುದೋ ಊಟಿಲೋ ಇಲ್ಲ ಚಿಕ್ಕಮಂಗ್ಳೂರಲ್ಲೋ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ಅಲ್ಲಿ ಮುಂದೆ ನೋಡಿ ನಮ್ಮ ಅಕ್ಕ ತಮ್ಮ ಮತ್ತು ಪಾಪು ಆ ಗಾಡೀಲಿ ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಪಾಪು ಅಲ್ಲ, ನಮ್ಮ ಅಕ್ಕನ ಪಾಪು ಆ ಗಾಡೀಲಿ ಹೋಗ್ತಾ ಇದ್ದಾರೆ. ಸೊ ಹೀಗೆ ನಾವು ಇದು ಬನ್ನೇರುಘಟ್ಟ ರೋಡು. ಯಾರೆಲ್ಲ ಈ ಸೈಡ್ ಇರೋರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಹಾಕಿ ನೋಡೋಣ ಎಷ್ಟು ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಸೊ ನೋಡಿ ಆ ವೆದರ್ ತುಂಬಾ ಚೆನ್ನಾಗಿತ್ತು. ಪಾಪು ಇರೋದ್ರಿಂದ ಬಿಸಿಲಲ್ಲಿ ಹೋಗಿದ್ದಿದ್ರೆ ನಿಜ ಆಗ್ತಾ ಇರಲಿಲ್ಲ. ಇದು ಚಂಪಕಧಾಮ ಬೆಟ್ಟ ಅನಿಸುತ್ತೆ, ನಾನು ಒಂದ್ಸರಿನೂ ಹೋಗಿಲ್ಲ. ಇದು ಕನ್ಫರ್ಮ್ ಆಗಿ ಯಾವ ಬೆಟ್ಟ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ವಂತೆ. ಸೊ ಯಾರಿಗಾನ ಗೊತ್ತಿದ್ದರೆ ಯಾವುದು ಅಂತ ಹೇಳಿ. ಸೊ ಇದು ಬನ್ನೇರುಘಟ್ಟ ರೋಡಲ್ಲಿ ಸಿಗುತ್ತಲ್ಲ ಸೈಡಲ್ಲಿ ಆ ಬೆಟ್ಟ, ಆ ದೇವಸ್ಥಾನ. ಓಕೆ, ಹಿಂಗೆ ಹೋಗ್ತಾ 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 ಏನಪ್ಪ ಬರೀ ರೋಡೇ ತೋರಿಸ್ತಾಳೆ ಇವಳು ಅಂತ ಅಂದ್ಕೊಂಬೇಡಿ. ಯಾಕೆಂದರೆ ಟ್ರಾವೆಲ್ ಮಾಡ್ತಿರೋದ್ರಿಂದ ಆ ನೇಚರ್ಗೆ ಆ ರೋಡ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ಹೀಗೆ ಹೋಗ್ತಾ ಹೋಗ್ತಾ ರೋಡನ್ನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಈ ಆರ್ಚ್ ಇದೆಯಲ್ಲ ಆ ಕಡೆ ಒಳಗಡೆ ಹೋಗ್ಬೇಕಂತೆ ನಾವು ಹೋಗ್ತಿರೋ ದೇವಸ್ಥಾನಕ್ಕೆ. ಅಂದರೆ ದೇವಸ್ಥಾನದಲ್ಲಿರೋದು ಮದುವೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಜ ಇದೆಲ್ಲ ನೋಡ್ತಿದ್ರೆ ಒಂದೊಂದ್ಸಲಿ ಅನಿಸುತ್ತೆ, ಯಾವ ಸಿಟಿ ಲೈಫು, ಬರೀ ಲೋನ್ ಕಟ್ಟು, EMI ಕಟ್ಟು, ಮನೆ ಬಾಡಿಗೆ, ನೀರು ಬಿಲ್ಲು, ಕರೆಂಟ್ ಬಿಲ್ಲು ಇದೇ ಆಗೋಯ್ತು. ನಿಜ ತುಂಬಾ ಬೇಜಾರಾಗೋಗಿದೆ ಸಿಟಿ ಲೈಫು. ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾವ್ದಾನ ಒಂದು ದೊಡ್ಡ ಹೊಲ ತೊಗೊಂಡು ಅದ್ರ ಮಧ್ಯೆ ಒಂದು ಚಿಕ್ಕ ಮನೆ ಕಟ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನಿಸುತ್ತೆ. ನಾನು ಅವಾಗವಾಗ ನಮ್ಮ ಯಜಮಾನ್ರಿಗೆ ಅದೇ ಹೇಳ್ತಾ ಇರ್ತೀನಿ, ಸಾಧ್ಯ ಆದರೆ ಸೆಟಲ್ ಆದಮೇಲೆ ಈ ಥರ ಯಾವ್ದಾನ ಒಂದು ಹೊಲ ತೊಗೊಂಡು ಮಧ್ಯೆ ಒಂದು ಮನೆ ಕಟ್ಬಿಟ್ಟು ನಮ್ಮ ನೆಮ್ಮದಿಯಾಗಿ ಒಂದು ಜೀವನ ಮಾಡೋಣ ಅಂತ. ನಿಜ ಯಾವ ರಿಲೇಷನ್ಸು ಇಲ್ದಿರ, ಯಾವ ಫ್ರೆಂಡ್ಸು ಇಲ್ದಿರ, ಯಾವುದೇ ರೀತಿ ತಲೆನೋವು ಇಲ್ದಿರ ಈ ಥರ ಒಬ್ಬರೇ ಇರೋದು ಎಷ್ಟು ನೆಮ್ಮದಿ ಅನಿಸುತ್ತೆ ಗೊತ್ತಾ. ನಿಜ ನಂಗೆ ಆ ಥರ ಒಬ್ಳಿರೋದೇ ಇಷ್ಟ.
ಸುಮ್ಮನೆ ಆ ಕಿರಿಕಿರಿ, ಈ ತಲೆನೋವು ಅದೆಲ್ಲ ಯಾವುದೂ ಇರಲ್ಲ. ನೆಮ್ಮದಿಯಾಗಿರೋ ಅಷ್ಟು ದಿನ ತಿನ್ನೋಕೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡು ನೆಮ್ಮದಿಯಾಗಿ ಜೀವನ ಕಟ್ಕೊಂಡು ಹೋಗಬೇಕು ಅಂತ ಅನಿಸುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ನಮಗೂ ಅಷ್ಟೊಂದು ಅಡ್ರೆಸ್ ಗೊತ್ತಿರಲಿಲ್ಲ. ಸೊ ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಆ ಊರು ಯಾವುದು ಅಂತ ಕೇಳಿಕೊಂಡು ಅವ್ರನ್ನ ಇವ್ರನ್ನ ಹಾಗೋ ಹೀಗೋ ಈ ನೇಚರ್ನೆಲ್ಲ ನಿಜ ತುಂಬಾ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಿಮ್ಗೇನು ಅನಿಸುತ್ತೆ, ಹಳ್ಳಿ ಲೈಫ್ ಬೆಸ್ಟ್ ಅನಿಸುತ್ತಾ ಇಲ್ಲ ಸಿಟಿ ಲೈಫ್ ಬೆಸ್ಟ್ ಅನಿಸುತ್ತಾ ಅಂತ ಒಂದು ಕಮೆಂಟ್ ಮಾಡಿ. ನೋಡಿ ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇರೋದು ನಾವು. ಬೆಟ್ಟದ ಕೆಳಗಡೆ ಚಿಕ್ಕ ದೇವಸ್ಥಾನ ಇದೆಯಂತೆ, ಸೊ ಅಲ್ಲಿ ಮದುವೆ ಇರೋದು, ಹಾಗಾಗಿ ಹೋಗ್ತಾ ಇದ್ದೀವಿ. ನಿಜ ಆ ಕಡೆ ಈ ಕಡೆ ಎಷ್ಟು ಮಾವಿನಕಾಯಿ ಮರಗಳಿತ್ತು ಅಂದರೆ, ನೋಡ್ತಾ ಇದ್ದೀರಲ್ಲ ಮಾವಿನಕಾಯಿ ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತು ಗೊತ್ತಾ. ಅಪ್ಪ ಹಂಗೆ ಕಿತ್ಕೋಬೇಕು ಅನ್ನಿಸ್ತಿತ್ತು, ಬಟ್ ಯಾರನ್ನ ಹೊಡಿತಾರೆ ಅನ್ನೋ ಬೈಕೆ ಹಾಗೆ ಹೊಟ್ಟೋದ್ವಿ. ನಿಜ ನೋಡಿ ಎಷ್ಟು ಮರದ ತುಂಬ ಬರೀ ಕಾಯಿಗಳೇ ಇದ್ದಾವೆ. ಇವಾಗ ನೋಡ್ತಾ ಇದ್ದೀರಲ್ಲ, ಬಂದ್ವಿ ಆ ಜಾಗಕ್ಕೆ ಬಂದ್ವಿ, ಆ ದೇವಸ್ಥಾನದ ಹತ್ರ. ನಾವು ಈವ್ನಿಂಗ್ ಹೋಗೋ ಅಷ್ಟರಲ್ಲಿ ಒಂದು 5 ಗಂಟೆ ಆಗಿತ್ತಾ, 5 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಹಾಗಾಗಿ ಬೆಟ್ಟ ಹತ್ತೋಣ ಅಂದ್ಕೊಂಡ್ವಿ. ಮಳೆ ಬರೋ ಥರ ಇದೆ, ಫುಲ್ಲು ಮೋಡ ಮುಚ್ಕೊಂಡಿದೆ ಅಂತ ಹೇಳ್ಬಿಟ್ಟು ಹಾಗೆ ಆ ಬೆಟ್ಟನ ಕೆಳಗಡೆನೇ ನೋಡ್ಕೊಂಬರೋಣ ಅಂದ್ಬಿಟ್ಟು ಹಂಗೆ ಅಲ್ಲಿ ಹೋಗಿ ಸುತ್ತಮುತ್ತ ನೋಡಿಕೊಂಡು ಬರ್ತಾ ಇದ್ದೀವಿ. ನಿಜ ನಾವು ಆ ಬೆಟ್ಟ ಹತ್ತದೇ ಇರೋದೇ ಎಷ್ಟೋ ಒಳ್ಳೇದಾಯಿತು. ಏಕೆಂದರೆ ನಾವು ಹಿಂಗೆ ಬಂದ ತಕ್ಷಣ ಹಿಡ್ದಿದ್ದ ಮಳೆ ಬೆಳಗ್ಗೆವರೆಗೂ ನಿಲ್ಲೇ ಇಲ್ಲ. ಸೊ ಹಾಗಾಗಿ ಆ ಗಡ್ಬಿಡಿಲೇ ಮದುವೆ ಆಯಿತು. ಆ ದೇವಸ್ಥಾನದಲ್ಲಿ ಒಂದು ಸಣ್ಣದಾಗಿ ಹಾಲಿತ್ತು. ಸೊ ಎಲ್ಲರೂ ಅಲ್ಲೇ ಮಲ್ಕೊಂಡಿದ್ವಿ. ಅಂದರೆ ನಿದ್ದೆ ಏನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಶಾಸ್ತ್ರಗಳು ಅದು ಇದು ನಡೀತಾ ಇತ್ತು. ಸೊ ಹಾಗಾಗಿ ಯಾವುದೇ ರೀತಿ ವಿಡಿಯೋ ಕೂಡ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಮದುವೆದು. ಸೊ ಮಾರ್ನಿಂಗ್ ಒಂದು 5ರಷ್ಟರಲ್ಲಿ ಮದುವೆ ಆಗೋಯ್ತು. ಇದು 7 ಗಂಟೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಆ ಮಂಜೆಲ್ಲ ಕವಿದು ನಿಜ ತುಂಬಾ ಚೆನ್ನಾಗಿತ್ತು ಮಾರ್ನಿಂಗ್ ಕೂಡ. ಸೊ ಹೀಗೆ ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.